ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಶೋಧ ಚಾನಲ್ಗೆ ಸ್ವಾಗತ. ನಾವು 8 ದಿನದ ಅಭ್ಯಾಸ ಈಗಾಗಲೇ ಮುಗಿಸಿದ್ದೀವಿ. ಈಗ 9ನೇ ದಿನಕ್ಕೆ ಕಾಲಿಡೋ ಮೊದಲು ನಾವು ಏನೆಲ್ಲ ಯೋಗದಿಂದ ಪ್ರಯೋಜನಗಳಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಯಾಕಂದರೆ ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಯೋಗ ಅನ್ನೋದು ಮುಖ್ಯವಾಗಿದೆ. ಯಾಕಂದರೆ ಆರೋಗ್ಯ ಯೋಗದ ಕಡೆನೇ ಇದೆ ಜಾಸ್ತಿ. ಈಗಿನ ನಮ್ಮ ಭಾರತದಲ್ಲಿ ಯೋಗನ ಎಷ್ಟು ಪ್ರಮುಖ ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯೋಗ ಮಾಡಲೇಬೇಕು. ಹಾಗಾಗಿ ನಾವು ಈ ಯೋಗನ ಒಂದೊಂದು ತರಗತಿಲೂ ಯೋಗದ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು 9ನೇ ಕ್ಲಾಸು, ಇದರಲ್ಲಿ ನಾವು ಯಾವ ಆಸನಗಳನ್ನ ಮಾಡ್ತೀವಿ ಅದ್ರ ಬಗ್ಗೆ ತಿಳಿಯೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಯೋಗ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಹಿರಿಯ ಯೋಗ ಬಂಧುಗಳು ವಾರ್ಮ್ ಅಪ್ ಮಾಡಿದ್ದಾರೆ. ಎಲ್ಲ ಅಂಗಗಳನ್ನು ಸಡಿಲಗೊಳಿಸಿ ಆಸನ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಇವತ್ತಿನ ಆಸನ ಉಪವಿಷ್ಟ ಕೋನಾಸನ. ಉಪವಿಷ್ಟ ಕೋನಾಸನದಲ್ಲಿ ಕಾಲುಗಳ ಮುಂದೆ ತಳ್ತಾ ಇದ್ದಾರೆ ನೋಡಿ, ಅಬ್ಸರ್ವ್ ಮಾಡಿ. ಎರಡು ಕಾಲುಗಳನ್ನು ವಿಶಾಲಗೊಳಿಸ್ತಾ ಇದ್ದಾರೆ, ವಿಶಾಲಗೊಳಿಸ್ತಾ ಇದ್ದಾರೆ. ಎರಡು ಕೈಗಳನ್ನು ಪೂರಕ ಮಾಡ್ತಾ ಮೇಲೆ ತಗೊಂಡಿದ್ದಾರೆ, ಪೂರಕ ಮಾಡ್ತಾ ಮೇಲೆ ತಗೊಂಡಿದ್ದಾರೆ ನೋಡಿ. ಸಂಪೂರ್ಣ ಮೇಲೆ ತಗೊಂಡೋದು ಅಬ್ಸರ್ವ್ ಮಾಡ್ತಾ ಹೋಗಿ ನಿಧಾನಕ್ಕೆ ಬಾಗಿ ಎರಡು ಕಾಲುಗಳ ಹೆಬ್ಬೆರಳುಗಳನ್ನು ಲಾಕ್ ಮಾಡ್ತಾ ಇದ್ದಾರೆ ನೋಡಿ. ಹೆಬ್ಬೆರಳುಗಳು ಲಾಕ್ ಮಾಡ್ತಾ ಇದ್ದಾರೆ, ಈ ಕಡೆ ಹೆಬ್ಬೆರಳುಗಳು ಲಾಕ್ ಮಾಡಿದ್ದಾರೆ. ಹೆಬ್ಬೆರಳು ಲಾಕ್ ಮಾಡೋದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ತೊಡೆಗಳು ಎರಡು ನೆಲಕ್ಕೆ, ಎರಡು ಕಾಲು ತೊಡೆಗಳು ಸಹ ನೆಲದಲ್ಲಿ ಒತ್ತಾ ಇದ್ದಾರೆ. ದೇಹವನ್ನು ಎತ್ತಿದ್ದಾರೆ, ತಲೆಯನ್ನು ಮೇಲೆ ಎತ್ತಿದ್ದಾರೆ. ಇದನ್ನು ಉಪವಿಷ್ಟ ಕೋನಾಸನ ಅಂತ ಹೇಳ್ತೀವಿ. ಉಪವಿಷ್ಟ ಕೋನಾಸನದಲ್ಲಿ ನಮ್ಮ ಸಾಧಕರು ಇದನ್ನ ಪ್ರಕಾರ 1, 2, 3 ಅಂತ ಇದೆ, ಅದನ್ನ ಮಾಡ್ತಾರೆ. ಆದರೆ ನೀವು ನ್ಯಾಚುರಲ್ ಆಗಿ ಅಭ್ಯಾಸ ಮಾಡಬೇಕಾದಾಗ, ಹೊಸದಾಗಿ ಅಭ್ಯಾಸ ಮಾಡಬೇಕಾದಾಗ ಉಪವಿಷ್ಟ ಕೋನಾಸನ ಅಂತ ಈ ಸ್ಥಿತಿಯಲ್ಲೇ ಮಾಡಬೇಕು. ನೀವು ಹೆಚ್ಚಿನ ಸಾಧನೆ ಮಾಡ್ತಾ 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 1, 2, 3, 4ಕ್ಕೆ ಹೋಗ್ತೀವಿ, ಮುಂದೆ ತೋರಿಸ್ತಾರೆ. ಈ ಸ್ಥಿತಿಯಲ್ಲಿ ಏನಾಗ್ತದೆ ಅನುಭವ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬೆನ್ನು ಕುತ್ತಿಗೆ ನೇರವಾಗಿದೆ, ತೊಡೆಯ ಭಾಗ ನೆಲಕ್ಕೆ ಒತ್ತಾ ಇದೆ, ಮೀನಖಂಡಗಳು ನೆಲಕ್ಕೆ ಒತ್ತಾ ಇದೆ. ಈ ನಿಮ್ಮ ಕೈಗಳು ನಿಮ್ಮ ಕಾಲಷ್ಟೇ ಚಾಚಿರುವುದನ್ನು ಗಮನಿಸ್ತಾ ಇದ್ದೀರಿ. ಅವಾಗ ಏನಾಗ್ತದೆ, ಈ ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಕೊಬ್ಬು ಕರಗುತ್ತೆ. ಹೊಟ್ಟೆ ಜಾಸ್ತಿ ಇದ್ರೆ ಬಗ್ಗೋಕ್ಕಾಗೋದಿಲ್ಲ. ಯಾವಾಗ ಈ ಹೊಟ್ಟೆಯ ಕೊಬ್ಬು ಕಡಿಮೆ ಮಾಡೋದು ಈ ಆಸನವನ್ನು ಮಾಡ್ತಾ ಇದೀವೋ ಹೊಟ್ಟೆಯಲ್ಲಿರ್ತಕ್ಕಂಥ ಕೊಬ್ಬು ಕರಗುತ್ತೆ. ಜಠರದಲ್ಲಿ ಜಠರಾಗ್ನಿ ಉತ್ಪತ್ತಿಯಾಗಿ ತಿಂದಂತಹ ಆಹಾರ ಪಚನವಾಗ್ತಾ ಹೋಗ್ತದೆ. ಆ ಪಚನ ಕ್ರಿಯೆಗೆ ಸಹಕಾರಿಯಾದಂತಹ ಆ ಆಸನ ಉಪವಿಷ್ಟ ಕೋನಾಸನ. ಈಗ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮುಂದೆ ಬನ್ನಿ, ಮೇಲೆ ಬಂದ್ಕೊಳ್ಳಿ. ಈಗ ನಮ್ಮ ಹಿರಿಯರು ಮಾಡಿ ನೋಡಿದಿರಿ. ಈಗ ಅವರು ಮುಂದುವರೆದ ಸಾಧನೆ. ಈಗ ಹೊಟ್ಟೆ ನೋಡಿ, ಎಲ್ರಿಗೂ ತುಂಬ ಏಜ್ ಆಗಿದೆ, 78 ವರ್ಷ 60 ವರ್ಷದ ಹಿರಿಯ ಯೋಗ ಬಂಧುಗಳು ಮಾಡ್ತಾ ಇದ್ದಾರೆ. ಈಗ ಪ್ರಕಾರ 2ಕ್ಕೆ ಹೋಗ್ತಾರೆ ನೋಡಿ. ತಮ್ಮ ದೇಹವನ್ನು ಸಂಪೂರ್ಣವಾಗಿ ನೋಡಿ, ಮುಂದೆ ಬಾಗಿದರೆ ಎದೆ ಸಮೇತ, ಹೊಟ್ಟೆ ಸಮೇತ, ಕೈ ಸಮೇತ ನೆಲಕ್ಕೆ ತಾಕ್ಸಿದರೆ ಸಂಪೂರ್ಣವಾಗಿ ಬಾಗಿದೆ. ಹೊಟ್ಟೆಯು ಸಹ ಬಾಗಿರುವುದನ್ನು ಗಮನಿಸ್ತಾ ಇದ್ದೀರಿ. ಕೈಗಳನ್ನ ಮುಂದೆ ಚಾಚಿದ್ದಾರೆ, ಹಸ್ತಗಳನ್ನ ಪೂರ್ತಿ ಸಂಪೂರ್ಣವಾಗಿ ನೆಲಕ್ಕೆ ಊರಿದ್ದಾರೆ. ಈಗ ಕಾಲುಗಳನ್ನು ನೆಲಕ್ಕೆ ಒತ್ತರ ಗಮನಿಸಿ. ಇವರು ಯಾಕೆ ಸಾಧ್ಯ ಅಂತಂದ್ರೆ ನಿರಂತರವಾದಂತಹ ಅಭ್ಯಾಸ, ಜೊತೆಗೆ ಇವ್ರು ಯಾವುದೇ ಕೊಬ್ಬಿಲ್ಲ, ಹೊಟ್ಟೆಯ ಭಾಗದಲ್ಲಿ ಯಾವುದೇ ಕೊಬ್ಬಿಲ್ಲದ್ರಿಂದ ಇವರು ಈಸಿಯಾಗಿ ಬಾಗ್ತಾರೆ. ಅಭ್ಯಾಸಿಗಳಾಗಿರೋದ್ರಿಂದ, ಸಾಧಕರಾಗಿರೋದ್ರಿಂದ ಇದು ಬಹಳ ಈಸಿ ಆಗ್ತದೆ. ಅಲ್ಲೇ ಮುಂದುವರೆದು ಪ್ರಕಾರ 3ಕ್ಕೆ ಹೋಗ್ತಾರೆ, ಅದನ್ನು ಗಮನಿಸ್ತಾ ಇರ್ಬೋದು ನೀವು. ಪ್ರಕಾರ 3ಕ್ಕೆ ಬಂದು ಕಾಲುಗಳನ್ನ ಬಂಧಿಸ್ತಾ ಇದ್ದಾರೆ. ಕಾಲುಗಳನ್ನ ಬಂಧಿಸಿ ಎದೆಯ ನೆಲಕ್ಕೆ ಟಚ್ ಮಾಡಿ, ಗಲ್ಲವನ್ನು ನೆಲಕ್ಕೆ ಟಚ್ ಮಾಡಿ ತಮ್ಮ ಸ್ಥಿತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ತುಂಬಾ ಕಷ್ಟವಾದ ಸ್ಥಿತಿ, ಬಹಳ ಈಸಿಯಾಗಿ ಅವ್ರು ಆಗ್ತಾ ಇದೆ. ನೀವು ನಿರಂತರವಾದ ಅಭ್ಯಾಸ ಮಾಡಿದ್ರೆ ನೀವು ಖಂಡಿತವಾಗಿ ಇವ್ರ ಸ್ಥಿತಿಗಳನ್ನು ತಲುಪಬಹುದು, ಇವ್ರ ಥರ ಸಾಧಕರಾಗ್ಬೋದು. ಈಗ ಪ್ರಕಾರ 4 ಮಾಡ್ತಾ ಇದ್ದಾರೆ ನೋಡಿ, ಅಬ್ಸರ್ವ್ ಮಾಡಿ. ಸಂಪೂರ್ಣವನ್ನು ಬಳಸಿ ಕಾಲನ್ನು ಬಂಧಿಸ್ತಾ ಇದ್ದಾರೆ. ಹೊರಗಡೆ ಹೊರಭಾಗದಿಂದ ಬಂಧಿಸ್ತಾ ಇದ್ದಾರೆ, ತಮ್ಮ ಗಮನಿಸ್ತಾ ಹೋಗಿ ಹೊರಭಾಗದಿಂದ ಬಂಧಿಸಿದ್ದಾರೆ. ಈಗ ಈ ಬೆರಳುಗಳನ್ನ ನೆಲಕ್ಕೆ ತಾಕ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನೋಡಿ, ನೆಲಕ್ಕೆ ತಾಕ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಲು ಬೆರಳುಗಳನ್ನ ನೆಲಕ್ಕೆ ತಾಕ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಏನಾಗ್ತದೆ ಅಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ಮಾಂಸಖಂಡಗಳು ಸರಾಗವಾಗಿ ಕೊಬ್ಬನ್ನು ಕರಗೋದಕ್ಕೆ, ಮತ್ತೆ ಕೈನ ಸೆಳೆತ ಜಾಸ್ತಿ ಆಗೋದ್ರಿಂದ ತೋಳು ಭಾಗ ಮತ್ತು ಮೊಣಕೈ ಭಾಗ ಸಂಪೂರ್ಣವಾದಂತಹ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಆಸನ ಉಪಯುಕ್ತವಾದ ಆಸನ. ನಿಧಾನಕ್ಕೆ ಉಸಿರು ತಗೋತಾ ಮೇಲ್ಗಡೆ ಬನ್ನಿ. ಹಾಗೆ ಕಾಲುಗಳ ಮುಂದೆ ಚಾಚಿ, ಕೈಗಳನ್ನ ಹಿಂದೆ ಚಾಚಿದ 5 ಸೆಕೆಂಡ್ ವಿಶ್ರಾಂತಿಯನ್ನು ಮಾಡಬೇಕು. ಆನಂತರ ಇದೇ ಅಭ್ಯಾಸವನ್ನು ಕಂಟಿನ್ಯೂಸ್ ಆಗಿ 1 ಬಾರಿ, 2 ಬಾರಿ, 3 ಬಾರಿ ಮಾಡೋದ್ರಿಂದ ಉತ್ತಮವಾದಂತಹ ದೇಹ ಸ್ಥಿತಿಯನ್ನು ಹೊಂದಬಹುದು. ಆಸನ ಅಭ್ಯಾಸದಲ್ಲಿ ಉಸಿರಾಟದ ಕ್ರಿಯೆಗಳನ್ನ, ಉಸಿರಾಟದ ಗತಿಗಳನ್ನ ಈ ಆಸನದಲ್ಲಿ ಕೂರಿಸ್ಕೊಳ್ಳೋದ್ರಿಂದ ನಮ್ಮ ಶ್ವಾಸಕೋಶ, ಜಠರ ಭಾಗದಲ್ಲಿರ್ತಕ್ಕಂಥ ಸಣ್ಣ ಕರುಳು, ದೊಡ್ಡ ಕರುಳು ಈ ಭಾಗಕ್ಕೆ ಉತ್ತಮವಾದ ಎಕ್ಸರ್ಸೈಸ್ ಸಿಗುತ್ತೆ. ಅದರಿಂದ ಡೈಲಿ ನೀವೆಲ್ಲ ನಿರಂತರ ಅಭ್ಯಾಸ ಮಾಡಿ ನಮ್ಮ ಈ ತರಗತಿಗಳನ್ನ ನೋಡ್ತಾ ಇರಿ. ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ತಾ ಇರ್ತೀವಿ. ನಮಸ್ಕಾರ.
ಇದುವರೆಗೂ ನೋಡಿದ್ರಲ್ಲ ವೀಕ್ಷಕರೇ, ಈ ಆಸನಗಳು ಮಾಡೋದು ಅಷ್ಟೊಂದು ಸುಲಭ ಅನ್ಕೋಬೇಡಿ, ತುಂಬಾ ಕಷ್ಟ ಇದೆ. ಕಠಿಣ ಪರಿಶ್ರಮದಿಂದ ಈ ಆಸನಗಳನ್ನ ಮಾಡ್ಬೋದು. ನೀವು ನಾನು ಮೊದಲನೇ ದಿನದಿಂದ ಹಾಕಿರೋ ವಿಡಿಯೋಗಳನ್ನ ನೋಡ್ತಾ ಇದ್ದೀರಲ್ಲ, ಆ ವಿಡಿಯೋಗಳನ್ನ ಮಾಡ್ತಾ ಆ ಆಸನಗಳನ್ನ ಮಾಡ್ತಾ ಬಂದರೆ ನಿಮಗೆ ಇದೆಲ್ಲ ಈಸಿ ಆಗುತ್ತೆ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಆಸನಗಳನ್ನ ಮಾಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ. ನಮಸ್ಕಾರ.